ಬ್ರಹ್ಮಾಂಡದ ಅಧಿಪತಿ ಶ್ರೀಮನ್ನಾರಾಯಣನಿಗೆ ನಾವು ಪ್ರತಿಯೊಬ್ಬರೂ ಅವನು ಕೊಟ್ಟ ಈ ಶರೀರ ಮತ್ತು ಈ ಜೀವನಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಲೇ ಇರಬೇಕು. ಏಕೆಂದರೆ ವಾಹನದ ಟೈರ್ಗಳು ಚಾಲನೆ ಮಾಡುವಾಗ ಸವೆದು ಹೋಗುತ್ತವೆ, ಆದರೆ ಮಾನವನ ಜೀವಿತಾವಧಿಯ ಓಟದ ನಂತರವೂ ನಮ್ಮ ಪಾದಗಳ ಅಡಿಭಾಗವು ಹೊಸದಾಗಿ ಉಳಿಯುತ್ತದೆ. ದೇಹವು ಎಪ್ಪತ್ತೈದು ಪರ್ಸೆಂಟ್ ನೀರಿನಿಂದ ಕೂಡಿದೆ, ಆದರೆ ಲಕ್ಷಾಂತರ ರಂಧ್ರಗಳಿದ್ದರೂ ಒಂದು ಹನಿಯೂ ಸೋರಿಕೆಯಾಗುವುದಿಲ್ಲ. ಚಾರ್ಜ್ ಮಾಡದೆ ಯಾವ ಬ್ಯಾಟರಿ ಬಳಕೆಗೆ ಬರುವುದಿಲ್ಲ, ಆದರೆ ಹೃದಯವು ಹುಟ್ಟಿನಿಂದ ಸಾವಿನವರೆಗೆ ನಿರಂತರವಾಗಿ ಬಡಿಯುತ್ತಲೇ ಇರುತ್ತದೆ. ಯಾವುದೇ ಪಂಪ್ ಶಾಶ್ವತವಾಗಿ ಕಾರ್ಯನಿರ್ವಿ ನಿರ್ವಹಿಸಲು ಸಾಧ್ಯವಿಲ್ಲ, ಆದರೆ ರಕ್ತವು ಜೀವನದುದ್ದಕ್ಕೂ ನಿರಂತರವಾಗಿ ಹರಿಯುತ್ತಲೇ ಇರುತ್ತದೆ. ವಿಶ್ವದ ಅತ್ಯಂತ ದುಬಾರಿ ಕ್ಯಾಮರಾಗಳು ಸಹ ಸೀಮಿತವಾಗಿವೆ, ಆದರೆ ಕಣ್ಣುಗಳು ಸಾವಿರಾರು ಮೆಗಾಪಿಕ್ಸೆಲ್ಗಳ ಗುಣಮಟ್ಟದಲ್ಲಿ ಪ್ರತಿ ದೃಶ್ಯವನ್ನು ಸೆರೆಹಿಡಿಯಬಹುದು. ಯಾವುದೇ ಪ್ರಯೋಗಾಲಯವು ಪ್ರತಿಯೊಂದು ರುಚಿಯನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ, ಆದರೆ ಯಾವುದೇ ಉಪಕರಣವಿಲ್ಲದೆ ನಾಲಿಗೆಯು ಸಾವಿರಾರು ಅಭಿರುಚಿಗಳನ್ನು ಗುರುತಿಸಬಹುದು. ಅತ್ಯಂತ ಮುಂದುವರಿದ ಸಂವೇದಕಗಳು ಸಹ ಸೀಮಿತವಾಗಿವೆ, ಆದರೆ ಚರ್ಮವು ಸಣ್ಣ ಸಂವೇದನೆಯನ್ನು ಸಹ ಗ್ರಹಿಸಬಹುದು. ಯಾವುದೇ ಉಪಕರಣವು ಪ್ರತಿಯೊಂದು ಶಬ್ದವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ, ಆದರೆ ಗಂಟಲು ಸಾವಿರಾರು ಆವರ್ತನಗಳ ಶಬ್ದಗಳನ್ನು ಉತ್ಪಾದಿಸಬಹುದು. ಯಾವುದೇ ಸಾಧನವು ಶಬ್ದಗಳನ್ನು ಸಂಪೂರ್ಣವಾಗಿ ಡಿಕೋಡ್ ಮಾಡಲು ಸಾಧ್ಯವಿಲ್ಲ, ಆದರೆ ಕಿವಿಗಳು ಪ್ರತಿಯೊಂದು ಶಬ್ದವನ್ನು ಅರ್ಥ ಮಾಡಿಕೊಳ್ಳುತ್ತವೆ ಮತ್ತು ಅರ್ಥೈಸುತ್ತವೆ. ದೇವರು ನಮಗೆ ನೀಡಿರುವ ಅಮೂಲ್ಯ ವಸ್ತುಗಳಿಗಾಗಿ ಕೃತಜ್ಞರಾಗಿರಿ ಮತ್ತು ನಮಗೆ ದೂರು ನೀಡುವ ಹಕ್ಕಿಲ್ಲ. ಪ್ರತಿದಿನ ಬೆಳಿಗ್ಗೆ ಎಚ್ಚರಗೊಳ್ಳುವುದೇ ಸ್ವತಃ ಒಂದು ಪವಾಡ. ಆದ್ದರಿಂದ ಸೃಷ್ಟಿಕರ್ತನಿಗೆ ಧನ್ಯವಾದಗಳು ಮತ್ತು ವಂದನೆಗಳು. ಓಂ ನಮೋ ಭಗವತೆ ವಾಸುದೇವಾಯ.